ಸಕ್ಕರೆ ಕಾರ್ಖಾನೆ ಮಾಲೀಕರೆಂದು ಹೇಳಿಕೊಳ್ತಾ ಇರುವ ವ್ಯಕ್ತಿಗಳು ಸ್ಥಳೀಯ ಗೂಂಡಾಗಳನ್ನ ಬಳಸಿಕೊಂಡು ಸರ್ಕಾರದ ಹಕ್ಕುಪತ್ರ ಪಡೆದು ವಾಸ ಮಾಡ್ತಾ ಇರುವ ಮನೆಗಳನ್ನ ಜೆಸಿಬಿ ಮೂಲಕ ಕೆಡವಿ ಹಾಕಿದ್ದಾರೆ. ಸಾಗುವಳಿ ಭೂಮಿಯನ್ನ ವಶಪಡಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ದಾರೆ. ಕೂಡಲೇ ಸರ್ಕಾರ ರೈತರ ರಕ್ಷಣೆಗೆ ಬರಬೇಕೆಂದು ಒತ್ತಾಯಿಸಿ ನಮ್ಮ ಭೂ ಹಕ್ಕಿಗಾಗಿ ಪಾದಯಾತ್ರೆಯ ಮೂಲಕ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. Shivamogga ತಾಲೂಕು ಸಕ್ಕರೆ ಕಾರ್ಖಾನೆ ರೈತರು ಮತ್ತು ಕಾರ್ಮಿಕರ ನಿವಾಸಿಗಳ ಭೂ ಹಕ್ಕು ಮಾರಾಟ ಹೋರಾಟ ಸಮಿತಿಯಿಂದ ಮಲವಗೊಪ್ಪದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆ ನಡೆಸಲಾಯಿತು. ಟ್ರಾಕ್ಟರ್ಗಳ ಮೂಲಕ ರೈತರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರು. ಸರ್ಕಾರಿ ಮಾಲೀಕತ್ವದ ಬಗ್ಗೆ ತನಿಖೆ ನಡೆಸಬೇಕು, ಹಕ್ಕುಪತ್ರ ನೀಡಬೇಕು, ಕಾರ್ಮಿಕರಿಗೆ ಬರಬೇಕಾಗಿರುವ ಬಾಕಿ ಹಣ ನೀಡಬೇಕು. ಸರ್ಕಾರ ವಾಪಸ್ ಪಡೆದ ಜಮೀನಿನಲ್ಲಿ ಅಕ್ರಮವಾಗಿ ಪರಭಾರೆ ಮಾಡೋದು ಕಂಡು ಬಂದಿದ್ದು, ತಕ್ಷಣ ಕಾನೂನು ಕ್ರಮ ಕೈಗೊಂಡು ಪರಭಾರೆ ಅಥವಾ ಯಾವುದೇ ನೋಂದಣಿಯಾಗದಂತಹ ತಡೆಗಟ್ಟಬೇಕೆಂದು ಮನವಿ ಪತ್ರ ಸಲ್ಲಿಕೆ ಮಾಡಿದ್ರು. Shivamogga ಗ್ರಾಮಾಂತರ ಶಾಸಕರಾದ ಶಾರದಾ ಪೂರ್ಯಾನಾಯಕ್ ಅವರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು.
sigandur, ಬೀರನಹಳ್ಳಿ ಕ್ರಾಸ್, ಅರೇಬೆನವಳ್ಳಿ, ಹೊಸಮನೆ ತಾಂಡ ಮತ್ತು ಎರಗನಾಳ್ ಹಾಗೂ ಆಟಿಕಟ್ಟೆ ಇನ್ನು ಇತರೆ 15ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಸಾವಿರಾರು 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 ಕುಟುಂಬದವರಿಂದ ಭಾರಿ ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆತ್ಮೀಯ ಗ್ರಾಮಸ್ಥರು, ಸಕ್ಕರೆ ಕಾರ್ಖಾನೆಯ ಮಾಲೀಕರೆಂದು
ನಮ್ಮ ಭೂಮಿ, ನಮ್ಮ ಭೂಮಿ, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಬೇಕೇ ಬೇಕು, ಬೇಕೇ ಬೇಕು. 420 ಮಣಿವೇಲನಿಗೆ, 420 ಮಣಿವೇಲನಿಗೆ. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಬಗ್ಗೆ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ.
ವಿಧಾನಸಭೆಯಲ್ಲಿ ಇದು ಚರ್ಚೆ ಆಗ್ಬೇಕು, ಸರ್ಕಾರ ಯಾವ ರೀತಿ ನಿಮಗೆ ಸಹಕಾರ ನೋಡುತ್ತೆ ನೋಡೋಣ, ನಾನು ಮಾತಾಡ್ತೀನಿ ಅಂತ ಹೇಳಿ ಅವರು ಸಹ ವಿಧಾನಸಭೆಯಲ್ಲಿ.
ಬಿಸಿಲಲ್ಲಿ ನಡ್ಕೊಂಡು ಬಂದು ಪಾದಯಾತ್ರೆ ಮಾಡ್ಕೊಂಡು ಬಂದು ನಮ್ಮ ಈ ಹೋರಾಟ ಸಮಿತಿಯ ಎಲ್ಲ ಸಮಿತಿ ಏನ್ ಮಾಡ್ಕೊಂಡಿರ, ಬಹುಶಃ ಕೃಷ್ಣಪ್ಪರು, ಮಹಾದೇವಪ್ಪನವರು, ನಮ್ಮ ಗಿರೀಶ್ ಇರ್ಬೋದು, ಕುಮಾರ್ ಇರ್ಬೋದು, ಬಹಳಷ್ಟು ಜನ ಸೇರ್ಕೊಂಡು, ಮಹಾದೇವ ಎಲ್ಲರೂ ಸೇರ್ಕೊಂಡು ಒಂದು ಕಮಿಟಿ ಏನ್ ನೀವು ಮಾಡ್ಕೊಂಡಿದ್ದೀರಾ. ನಿಮ್ಮ ನೇತೃತ್ವದಲ್ಲಿ ಇವತ್ತು ತಾವೆಲ್ಲ ಬಹಳಷ್ಟು ಜನ ರೈತರಿಗೆ ಮನವರಿಕೆ ಮಾಡಿಕೊಂಡು ಇಲ್ಲಿ ಕರ್ಕೊಂಡು ಬಂದಿದ್ದೀರಾ. ಈ ವಿಚಾರದಲ್ಲಿ ನಾನು ನಿಮ್ ಜೊತೆಗೆ ಯಾವತ್ತೂ ಇರ್ತೀನಿ ಅಂತ ಅವತ್ತು ಹೇಳಿದ್ದೆ, ಇವತ್ತು ನಾನು ನಿಮ್ ಜೊತೆಗೆ ಇರ್ತೀನಿ ಅಂತ ಹೇಳಿ ಮಾತು ಕೊಡ್ತೀನಿ. ಅಧಿವೇಶನದಲ್ಲಿ ಮಾತನಾಡೋಕ್ಕಿಂತ ಮುಂಚೆ ಸರಿಯಾದ ವಿಚಾರಗಳನ್ನು ನಾನು ಸಹ ತಿಳ್ಕೊಳ್ಬೇಕಾಗಿತ್ತು. ಸರಿಯಾದ ವಿಚಾರಗಳನ್ನ ತಿಳ್ಕೊಳ್ಳದೆ ನಾನು ಅಲ್ಲಿ ಸುಮ್ಮನೆ ಮಾತನಾಡಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಸುಮ್ಮನೆ ಏನೋ ಒಂದು ಗಾಳಿಯಲ್ಲಿ ಗುಂಡು ಹೊಡೆದು ಹೋದ್ರು ಅಂತ ಹೇಳಿ ತಿಳ್ಕೊಳ್ತಾರೆ. ಆ ನಿಟ್ಟಿನಲ್ಲಿ ನಾನು ಆ ವಿಚಾರವಾಗಿ ಫಸ್ಟ್ ತಿಳ್ಕೊಂಡು ಏನಿದು ಪೂರ್ವಾಪರಗಳು ತಿಳ್ಕೊಂಡು, ಬಹುಶಃ ಆ ವಿಚಾರದಿಂದ ಅಧಿಕಾರಿಗಳಿಂದ ಒಂದಿಷ್ಟು ರೆಕಾರ್ಡ್ಸ್ಗಳು ಮತ್ತೆ ಆ ಹೋರಾಟ ಸಮಿತಿಯವರಿಂದ ಕೃಷ್ಣಪ್ಪರ್ ಇರ್ಬೋದು, ಅವ್ರ ಹತ್ರ ಎಲ್ಲ ರೆಕಾರ್ಡ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಇದ್ರ ವಿಚಾರನಾದ್ರೂ ಏನಪ್ಪಾ ಇದು, ಇದ್ರ ಮಾಲೀಕನಾರು, ಇದ್ರ ಓನು, ಜಮೀನು ಮಾಲೀಕ ಖರೀದಿ ಮಾಡಿದವರು ಎಲ್ಲವನ್ನು ತಿಳ್ಕೊಂಡಾಗ ಅದ ವಿಚಾರ ತಿಳ್ಕೊಂಡು ನಾನು ಅಧಿವೇಶನದಲ್ಲಿ ಪ್ರತಿಯೊಂದು ವಿಚಾರವನ್ನು ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀನಿ ಇವತ್ತು. ಬಹುಶಃ ಸರ್ಕಾರದಲ್ಲೂ ಸಹ ಅವರಿಗೆ ಮರೆಮಾಚಿ ಕೆಲವೊಂದು ಕನ್ಸಿಡರ್ ಮಾಡಿ ಅಂತೇಳಿ ಆದೇಶ ತಂದಿದ್ದಾರೆ. ಅವರು ಆದೇಶ ತಂದಿರೋದೇ ತಪ್ಪು.
ಪರಿಪೂರ್ಣವಾಗಿ ಬೆಂಬಲ ಮಾಡಿದ್ದಾರೆ. ವಿಷಯವನ್ನ ಸರ್ಕಾರದಲ್ಲಿ ಪ್ರೊಸೀಜರ್ ಸೇರಿದೆ. ಬಜೆಟ್ ಅದರ ಸಮಾವೇಶದಲ್ಲಿ ವಿಧಾನಸಭೆಯ ಫ್ಲೋರ್ ಆಫ್ the ಅಸೆಂಬ್ಲಿಯಲ್ಲಿ ದಾಖಲೆಯಲ್ಲಿ ಶಾರದಾ ಪೂರ್ಯ ನಾಯಕ್ ಅವರು ಮಾತನಾಡ್ತಕ್ಕಂಥದ್ದು ದಾಖಲಾಗಿದೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಸೆಕ್ಷನ್ಗಳು, ಸರ್ವೆ ನಂಬರ್ಗಳು ಪರಿಪೂರ್ಣವಾಗಿ ಹೇಳಿದ್ದಾರೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನೀವೆಲ್ಲ ಭಾವನಾತ್ಮಕವಾಗಿ ಎಮೋಷನಲ್ ಹೋರಾಟ ಮಾಡ್ತೀರಿ. ಕಾನೂನುಗಳು ವಿಧಾನಸಭೆ ಫ್ಲೋರ್ ಆಫ್ the ಅಸೆಂಬ್ಲಿಯಲ್ಲಿ ಪ್ರೊಸೀಜರ್ ದಾಖಲೆ ಆದ್ರೆ ಅದಕ್ಕೆಷ್ಟು ಯಾಕ್ರಿ ನೀನ್ ಈಗಲೇ ಹಿಂಗ್ ಜಗಳ ಮಾಡ್ಕೊಂಡು ಖಾತೆ ಸಿಕ್ಬಿಟ್ರೆ ನನ್ ಗತಿ ಏನಪ್ಪಾ? ಸುಮ್ಮನೆ ಪ್ರೊಸೀಜರ್ ದಾಖಲೆ ಆದ್ರೆ ಸರ್ಕಾರ ಉಲ್ಟಾ ಸೀದಾ ಮಾತಾಡಕ್ ಬರೋದಿಲ್ಲ. ಸ್ಪಷ್ಟವಾಗಿ ಹೇಳ್ತೀನಿ, ಅವರು ತೋಟಗಾರಿಕೆ ಮಂತ್ರಿ ಆಗಿದ್ದಾಗ ಕಾಗೋಡು ತಿಮ್ಮಪ್ಪನವರು ತುಂಗಭದ್ರಾ ಸಕ್ಕರೆ ಕಾರ್ಖಾನೆ ಕೊಟ್ಟಿದ್ದಂತ ಲೀಸ್ ಭೂಮಿಗಳನ್ನ ಎಲ್ಲವೂ ಸರ್ಕಾರ ವಾಪಸ್ ತಗೊಂಡಿದೆ. ಈಗ ಅವರು ಕೆಲವು ಸರ್ವೆ ನಂಬರ್ಗಳನ್ನ ಅದರಲ್ಲಿ ಸೇರಿಸಿ ಇದು ನಮ್ದು ಡಿಲೀಟ್ ಆಗಿಲ್ಲ ಅಂತ ಹೇಳಿ ವಾದವನ್ನ ಮಂಡನೆ ಮಾಡ್ತಿದ್ದಾರೆ. ಇದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳು ಯಾವುದೇ ಕಾರಣಕ್ಕೆ ಅವರಿಗೆ ಕೊಡಬಾರ್ದು. ಇನ್ನು ಎರಡನೇ ವಿಷಯ ಹೇಳೋದು ಮುಖ್ಯವಾಗಿ, ನೀವು ಯಾರು ನಿರಾಶೆ ಆಗಬೇಡಿ. ಊರಲ್ಲಿ ಎಲ್ಲ ಕಡೆ ಬೋರ್ ಹಾಕಿ ಮತ್ತೆ ಯಾವುದೇ ತೀರ್ಮಾನ ಮಾಡಿ ಬಹಿಷ್ಕಾರ ಗಿಷ್ಕಾರ ಇಲ್ಲ, ಯಾವುದು ಬಹಿಷ್ಕಾರ ಮಾಡಬೇಡಿ. ಎಲ್ಲ ಊರಿಗೆ ಬರ್ಲಿ, ಎಲ್ಲ ಊರಿಗೆ ಬರ್ಲಿ. ಏ ಚುನಾವಣೆ ಬಹಿಷ್ಕಾರ ಮಾಡಿ ಏನ್ರಿ ಇದು? ಈ ರೀತಿ ಎಲ್ಲ ಮಾತಾಡ್ತಾರಲ್ರಿ. ಚುನಾವಣಾ ಬಹಿಷ್ಕಾರ ಮಾಡ್ಬೇಕು ಅಂದ್ರೆ ನಾವೇ ಬರ್ತೀವಿ ನಿಮ್ಮ ಹತ್ರ.
ಪರಮೇಶ್ವರ್ ಇರ್ಬೋದು. ಆಮೇಲೆ ನಾ ಮೊನ್ನೆ ಬಂದಾಗ ಉಪಮುಖ್ಯಮಂತ್ರಿಗಳ ಹತ್ರನೂ ಸಹ ಮಾತಾಡಿದೀವಿ. ಅದಾಗಲ್ಲ ಬಿಡ, ಅದ್ ಹೆಂಗಾಗತ್ತ, ಕೋರ್ಟಲ್ಲಿ ಇರೋದ್ರಿಂದ ಅವನ ಹತ್ರ ಏನು ಇಲ್ಲ ಅಂತ ಅವರಿಗೂ ಗೊತ್ತಾಗಿದೆ, ಅವನ ಹತ್ರ ಏನು ರೆಕಾರ್ಡ್ಸ್ ಇಲ್ಲ ಅಂತೆ ಅಂತ. ಅವ್ನ ಮನೆ ಹಾಳಾಗೋ, ಅವನ್ನೆಲ್ಲಾರ ಸಿಕ್ಕಿದ್ರೆ ಬಟ್ಟೆ ಹರಿದಾಕ್ಬೇಕು ನನ್ನ ಮಗ, ಇಲ್ಲೆಲ್ಲಾರ ಬಂದ್ರೆ ನಾನು ಕಾಯ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ. ಅವನ ಹತ್ರ ಏನಿದೆ, ಯಾವ ಇದಿದೆ ಅವನ ಹತ್ರ, ಹಕ್ಕಿದೆ ಅವನ ಹತ್ರ, ಒಂದು ಪಾಣಿ, ಅವನ ಹೆಸರಿಗೆ ಒಂದು ಪಾಣಿ ಇಲ್ಲ, ನಂದು 1000 ಎಕರೆ ಜಮೀನು ಅಂತ ಬರ್ತಾನೆ ಅಂದ್ರೆ ಅವನಿಗೆ ಯಾವ ಯಂತ್ರ ಹೊಡಿಬೇಕು ಅಂತ ನಾವು ಯೋಚನೆ ಮಾಡ್ಬೇಕು. ಬಿಟ್ಕೋಬಾರ್ದಾಯ್ತು ನಾವು ಊರಿಗೆ ಯಾವತ್ತು ಬಿಟ್ಕೊಂಡೆ ದೊಡ್ಡ ತಪ್ಪು ಮಾಡಿದ್ ನಾವು ಅವತ್ತು. ಅವತ್ತು ಅಲ್ಲೇ ಕೂರ್ಸಿದ್ರೆ ನಿನ್ನ ಹತ್ರ ಏನ್ ತಂದಿದ್ಯಾ ಅಂತ ಕೇಳಿದ್ರೆ ನಮಗೆ ಅನುಕೂಲ ಆಗೋದು. ಈ ವಿಚಾರದಲ್ಲಿ ನಾವು ಯಾವತ್ತೂ ನಿಮ್ಮ ಪರವಾಗಿರ್ತೀವಿ, ನಮ್ಮ ಸರ್ಕಾರ ಇರತ್ತೆ. ಈಗ ಮೊನ್ನೆ ಸಹ ಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ಸರ್ಕಿಟ್ ಹೌಸ್ ಅಲ್ಲಿ ಸುಮ್ಮನೆ ಮಾತಾಡ್ತಾ ಕೂತಾಗ ನೀವು ಅದನ್ನ ಯಾವ ರೀತಿ ಕಳಿಸ್ತೀರಾ ಅಂತ ಕೇಳಿದಾಗ, ಇಲ್ಲ ಇದನ್ನ ನಾವು ಯಾವುದೇ ರೀತಿ ಇದು ಮಾಡಕ್ ಬರಲ್ಲ ಇದು ಅಂತೇಳಿ ಅಪ್ಡೇಟ್ ಕೊಟ್ಟಿದ್ದಾರೆ. ಅಲ್ಲಿ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದಾರೆ, ಇದು ಮಾಡಕ್ ಬರಲ್ಲ, ಎಲ್ಲ ರೈತರುಗಳು ಬಹಳ ವರ್ಷದಿಂದ ಮಾಡ್ತಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಯಾವುದೇ ಕಾರಣಕ್ಕೂ ನಿಮಗೆ ಅನುಕೂಲ ಆಗದಲೆ ನಾನು ನನ್ನ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನ ನಮ್ಮ ಜಿಲ್ಲಾ ಮಂತ್ರಿಗಳ ನೇತೃತ್ವದಲ್ಲಿ, ಶಾರದಾ ಪೂರ್ಣನಾಯಕ್ ಅವರ ನೇತೃತ್ವದಲ್ಲಿ, KT Gangadhara ನೇತೃತ್ವದಲ್ಲಿ, ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ನಾನು ಟೈಮ್ ಅನ್ನ ಫಿಕ್ಸ್ ಮಾಡ್ತೀನಿ. ತಾವುಗಳ ರೈತರುಗಳು ಎಲ್ಲ ಬಂದು ಅಲ್ಲೇ ಕುತ್ಕೊಂಡು ಮಾತಾಡೋಣ ಅಂತ.